ಅಂಬಾಲಿಕೆ, ನನ್ನ ಬಗ್ಗೆ ನಿನಗೆ ಚೆನ್ನಾಗ್ ಗೊತ್ತು. ನಾನು ಚಿಕ್ಕವನಿದ್ದಾಗಲೇ ಇಂಥ ಎಷ್ಟೋ ಯುದ್ಧಗಳನ್ನ ಸಲೀಸಾಗಿ ಗೆದ್ದಿದ್ದೇನೆ.
ಈಗ ಮುಂದೆ ಬರೋ ಸ್ಪರ್ಧೆಯಲ್ಲಿ ಅಕೀರಾನನ್ನ ಸೋಲ್ಸಿ ತೋರ್ಸು. ಆಗ ನಾನೇ ನಿನ್ ದಾಸಿಯಾಗಿ ನಿನ್ ಕಾಲಿನ ಹತ್ರ ಇರ್ತೀನಿ.
ಆ ದಿನ ಬೇಗ ಬರುತ್ತದೆ.
ಗಾಂಧಾರ ನಗರದ ಯುವರಾಣಿ ಅಂಬಾಲಿಕೆ ಒಡ್ಡಿದ ಸವಾಲು ಸ್ವೀಕರಿಸಿದ ಯುವರಾಜ ಧ್ರುವ ಊರಿನ ಆಚೆ ಸ್ಮಶಾನದಲ್ಲಿರೋ ತನ್ನ ಅಮ್ಮನ ಸಮಾಧಿ ಬಳಿ ಬಂದ.
ಏನಾಗ್ತಿದೆ ಅಮ್ಮ? ಮೊದಲು ನಾನು ಗೆಲ್ಲದೇ ಇದ್ದ ಯುದ್ಧಗಳೇ ಇರಲಿಲ್ಲ. ಆದರೆ ಈಗ ನಾನು ಸೋಲದೇ ಇರೋ ಯುದ್ಧಗಳೇ ಇಲ್ಲ ಅನ್ನೋ ತರಹ ಆಗಿದೆ.
ಅವಮಾನ ಮತ್ತು ನೋವನ್ನು ಸಹಿಸಲಾಗದ ಧ್ರುವ ಸಾಯಬೇಕು ಅಂತ ಬಯಸಿದ್ದ. ಆದರೆ ಅವನ ತಾಯಿ ಅವನಿಗೆ ಕೊಟ್ಟಿದ್ದ ಉಂಗುರದಿಂದ ವಿದುರ ಅನ್ನೋ ಆತ್ಮ ಹೊರಗ್ ಬಂತು. ಆ ಆತ್ಮ ಧ್ರುವನನ್ನ ರಕ್ಷಣೆ ಮಾಡಿದ್ದಲ್ಲದೆ ಅವನ ಶಕ್ತಿಗಳನ್ನ ಹೇಗೆ ಮರಳಿ ಪಡೆಯೋದು ಅಂತ ಹೇಳಿತು.
ಅಘೋರಾದ ಕಾಡುಗಳಲ್ಲಿರುವ ಸಾವಿರ ವರ್ಷಗಳಷ್ಟು ಹಳೆಯದಾದ ಶಿವದೇವಾಲಯದಲ್ಲಿ ವಿಭೂತಿ, ಮೂರು ನದಿಗಳ ನೀರು ಮತ್ತು ಅತ್ಯಂತ ಭವ್ಯವಾದ ನಾಗಮಣಿ ಇರುತ್ತೆ. ನೀನು ಇವುಗಳನ್ನೆಲ್ಲ ಸಾಧಿಸಿದರೆ ನಿನ್ನ ಶಕ್ತಿಗಳನ್ನ ಮರಳಿ ಪಡೆಯೋ ಮಾರ್ಗವನ್ನ ನಾನ್ ನಿನಗೆ ಹೇಳ್ತೀನಿ.
ವಿದುರ ಹೇಳಿದಂತೆ ಧ್ರುವ ತನ್ನ ಪ್ರಾಣವನ್ನೇ ಪಣಕ್ಕಿಟ್ಟು ಅಘೋರ ಕಾಡುಗಳಲ್ಲಿರುವ ಸಾವಿರ ವರ್ಷ ಹಳೆಯ ಶಿವ ದೇವಾಲಯಕ್ಕೆ ಪ್ರಯಾಣ ಬೆಳೆಸ್ತಾನೆ. ಅಲ್ಲಿ ಧ್ರುವನಿಗೆ ಊಹಿಸಿಕೊಳ್ಳೋಕೂ ಆಗದ ಅಪಾಯಗಳು ಎದುರಾಗುತ್ತವೆ. ಅಲ್ಲಿ ನರಿ ಮತ್ತು ಗೂಬೆಗಳ ಶಬ್ದ ಭಯಂಕರವಾಗಿತ್ತು.
ಯಾರು ನೀವು?
ನಾನು ಯಾರು ಅಂತ ಗೊತ್ತಿಲ್ಲದೆ ನನ್ನ ಮೇಲೆ ಕಾಲಿಟ್ಟೆಯ? ಅಷ್ಟಕ್ಕೂ ಈ ಅಘೋರ ಕಾಡಲ್ಲಿ ನಿನಗೇನು ಕೆಲಸ?
ಅದು ಅದು ನಿನಗ್ಯಾಕೆ?
ನನಗೆ ಎದುರು ಪ್ರಶ್ನೆ ಕೇಳ್ತೀಯ? ನಿನ್ನನ್ನ ಇಲ್ಲೇ ನುಂಗಿ ಬಿಡ್ತೇನೆ. ನೀನು ಒಂದು ಹೆಜ್ಜೆಯನ್ನು ಮುಂದಕ್ಕಿಡೋದಕ್ ಬಿಡೋದಿಲ್ಲ. ಹೇಳು.
ಹೇಳಿದರೆ ನೀನ್ ನನ್ನ ಬಿಟ್ಬಿಡ್ತೀಯಾ?
ನಾನ್ ನಿನ್ನನ್ನ ಬಿಡಬೇಕಾದರೆ ನಿನ್ನ ಮೂರು ಹನಿ ರಕ್ತ ಬೇಕು ನನಗೆ.
ಆ ರಾಕ್ಷಸ ಧ್ರುವನ ಸುತ್ತ ಸುತ್ತಿಕೊಂಡು ತನ್ನ ದೇಹವನ್ನು ನಿಧಾನವಾಗಿ ಪುಡಿ ಪುಡಿ ಮಾಡ್ಕೊಳ್ತಾ ಇತ್ತು. ಆಗ ಧ್ರುವ,
ಸರಿ, ನಾನೊಬ್ಬ ರಾಜಕುಮಾರ. ನನ್ನ ರಕ್ತದ ಪ್ರತಿ ಹನಿಯು ಅಮೂಲ್ಯವಾದದ್ದು. ನಾನು ನಿನಗೆ ಮೂರು ಹನಿ ರಕ್ತ ಕೊಡ್ತೀನಿ. ಅದರ ಬದಲಾಗಿ ನೀನ್ ನನಗೆ ಬೇಕಾಗಿರೋದು ಕೊಡ್ತೀಯಾ?
ಮನುಷ್ಯರ ರಕ್ತ ಸವಿದು ತುಂಬಾ ದಿನ ಆಯ್ತು. ಅದರಲ್ಲೂ ರಾಜಕುಮಾರನ ರಕ್ತ. ನಿನಗೇನು ಬೇಕು ಕೇಳು.
ಆಗ ಧ್ರುವ ತನಗೆ ಬೇಕಿದ್ದ ಸಾವಿರ ವರ್ಷಗಳಷ್ಟು ಹಳೆಯದಾದ ಶಿವ ದೇವಾಲಯದ ಬಗ್ಗೆ ಕೇಳಿದ. ಆಗ ಆ ರಾಕ್ಷಸ,
ನೀನಲ್ಲಿಗೆ ಹೋಗಿ ವಾಪಸ್ ಬರ್ತೀಯಾ?
ಯಾಕೆ? ಏನಾಗುತ್ತೆ ಅಲ್ಲಿ?
ಆ ಶಿವ ದೇವಾಲಯ ಭಯಂಕರ ಅಘೋರಿಗಳ ನೆಲೆಯಾಗಿದೆ. ಅವರನ್ನ ದಾಟಿ ನೀನು ಒಳಗೆ ಹೋಗ್ಬೇಕು ಅಂದ್ರೆ ನೀನು ನಿನ್ ಪ್ರಾಣದ ಮೇಲಿನ ಆಸೆನ ಬಿಟ್ಟು ಬಿಡ್ಬೇಕು.
ಮುಂದಿನ ದಾರಿ ಹೇಳು, ಆಮೇಲೆ ಈ ಈಶ್ವರನ ಇಚ್ಛೆ.
ಸರಿ ಕೇಳು. ಇಲ್ಲಿಂದ ಹಿಂತಿರುಗಿ ನೋಡದೆ ಹಾಗೇ ಮುಂದೆ ಎರಡು ಮೈಲಿ ಹೋದರೆ ಆ ಪ್ರಾಚೀನ ಶಿವದೇವಾಲಯ ಸಿಗುತ್ತದೆ. ಆದರೆ ದಾರಿಯಲ್ಲಿ ಹಲವು ಅಪಾಯಗಳು ಎದುರಾಗಬಹುದು. ಜಾಗ್ರತೆ.
ಸರಿ, ನಾನಲ್ಲಿಗೆ ಹೋಗಿ ವಾಪಸ್ ಬಂದಾಗ ನಿನ್ನ ಆಸೆಯಂತೆಯೇ ಮೂರು ಹನಿ ರಕ್ತ ಕೊಡ್ತೀನಿ.
ಅವನು ಹಾಗೆ ಹೇಳಿದ ತಕ್ಷಣ ರಾಕ್ಷಸ ಧ್ರುವನನ್ನು ಬಿಟ್ಟು ಹೋದ. ಈಗ ಧ್ರುವ ಭಯದಿಂದ ನಿಧಾನವಾಗಿ ಮುಂದೆ ಹೆಜ್ಜೆ ಹಾಕಿದ. ಒಂದು ಮೈಲಿ ನಡೆದ ನಂತರ ಅವನಿಗೆ ಎಲ್ಲಿಂದಲೋ ಯಾರೋ ಕರೆದ ಧ್ವನಿ ಕೇಳಿಸಿತು.
ಆದರೆ ಧ್ರುವ ಹಿಂದೆ ತಿರುಗಿ ನೋಡಬೇಡ ಅಂತ ಆ ರಾಕ್ಷಸ ಹೇಳಿದ್ದನ್ನ ನೆನಪಿಸಿಕೊಂಡು ಹಿಂದೆ ನೋಡದೆ ಹಾಗೆ ಮುಂದೆ ನಡೆದ. ಸ್ವಲ್ಪ ಮುಂದೆ ಹೋದ ನಂತರ ಅಲ್ಲಿ ಕಾಣಿಸಿಕೊಂಡಿದ್ದನ್ನ ನೋಡಿ ಧ್ರುವ ಭಯಭೀತನಾದ. ಈಗ ಮುಂದೆ ಹೋಗ್ಬೇಕು ಅಂದ್ರೆ ಧೈರ್ಯ ಸಾಲುತ್ತಿಲ್ಲ, ಹಿಂದೆ ಹೋದ್ರೆ ಪ್ರಾಣ ಉಳಿಸ್ಕೊಳ್ಳೋಕೆ ಆಗೋದಿಲ್ಲ. ಈಗ ಏನ್ ಮಾಡ್ಬೇಕು ಅಂತ ಧ್ರುವನಿಗೆ ತಿಳಿಯೋದಿಲ್ಲ. ಅಷ್ಟಕ್ಕೂ ಧ್ರುವ ಅಲ್ಲಿ ನೋಡಿದ್ದಾದರೂ ಏನು? ಅವನು ಯಾಕೆ ಅಷ್ಟೊಂದು ಭಯಪಟ್ಟ? ಧ್ರುವ ಶಿವ ದೇವಾಲಯಕ್ಕೆ ಹೋಗ್ತಾನ, ವಿಭೂತಿ ತರ್ತಾನ? ಅಘೋರಿಗಳಿಂದ ಧ್ರುವ ಯಾವ ರೀತಿಯ ಅಪಾಯಗಳನ್ನ ಎದುರಿಸ್ತಾನೆ? ಧ್ರುವನಿಗೆ ಹೋಗ್ಬೇಡ ಅಂತ ಎಚ್ಚರಿಸಿದ ಆ ಧ್ವನಿ ಯಾರದ್ದು? ನೀವು ಇದನ್ನೆಲ್ಲ ತಿಳಿದುಕೊಳ್ಳಲು ಬಯಸಿದ್ರೆ ತಕ್ಷಣ pocket FM ಡೌನ್ಲೋಡ್ ಮಾಡಿ ಮತ್ತು ಕೇಳಿ ಬ್ಲಾಕ್ ಬಸ್ಟರ್ ಸೀರೀಸ್ ಯೋಧ.